ಸಾಕ್ಷಿ ಸತ್ತಿತ್ತು, ಪತ್ರ ಸುಟ್ಟಿತ್ತು, ಲೆಕ್ಕ ತುಂಬಿತ್ತು, ಬೇವ ಜೀವಿತದ ಆಸೆ ನಿಂದುದು, ಭಾಷೆ ಹೋಯಿತು. ಜಗವೆಲ್ಲ ಅರಿಯೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನನ ನಂಬಿ ಬಯಲ ಮೆರೆದನಾಗಿ. ಈ ಜೀವ ಜಗತ್ತು, ಸೂರ್ಯ ಚಂದ್ರ ನಕ್ಷತ್ರಾದಿಗಳೆಲ್ಲವೂ ಬಯಲಿನಿಂದ ಬಂದುದು, ಈ ಬಯಲಿಗೆ ಹೋದವು. ಇನ್ಯಾವ ದೇವರು, ಯಾವ ಕತೆಗಳು ಇವುಗಳಿಂದ ಆಗಬಹುದೇನಿದೆ? ಭಾಷೆ ಹೋಯಿತು. ಎಲ್ಲರಿಗೆ ಭಾಷೆ ಕೊಟ್ಟಿದ್ದೆ, ಚನ್ನಮಲ್ಲಿಕಾರ್ಜುನನನ್ನು ಪತಿಯನ್ನಾಗಿ ಪಡೆಯುತ್ತೇನೆ ಎಂದು. ಈಗ ಆ ಭಾಷೆ ಪತ್ರ ಹೋಯಿತು. ಆ ಪತ್ರವನ್ನು ನಾನೇ ಸುಟ್ಟೆ, ಭಾಷೆಯನ್ನು ನಾನೇ ಮುರಿದೆ. ಆಸೆಗಳೆಲ್ಲವೂ ಹೋದವು. ಇನ್ನು ಯಾವ ಆಸೆಯೂ ಉಳಿದಿಲ್ಲ. ಈ ಜೀವ ಇನ್ನು ಇದ್ದರೂ ಅಷ್ಟೇ, ಹೋದರೂ ಅಷ್ಟೇ. ದೇಶವೆಲ್ಲ ಹರಿಯೆ ಎನ್ನ ದೇವ ಚನ್ನಮಲ್ಲಿಕಾರ್ಜುನನ ನಂಬಿ ಬಯಲ ಮೆರೆದನಾಗಿ. ಜಗತ್ತೇ ತಿಳಿಯುವಂತೆ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಎಂದು ಸಾರಿದೆ. ಅವನನ್ನು ಪಡೆಯಲು ಬಂದೆ. ಆದರೆ ಈ ದೇಶವೆಲ್ಲ ಇಂತಹ ಕತೆಗಳನ್ನು ಕಟ್ಟಿದೆ. ಚನ್ನಮಲ್ಲಿಕಾರ್ಜುನನು ಕಥೆಯ ಸತ್ಯವಾಗಿ ಮಾತ್ರ ಉಳಿದ. ಇದನ್ನು ನಂಬಿ ಬಂದೆ. ಈಗ ಆ ಬಯಲ ಮೆರೆದೆ.